KA 16 board ಕಂಡ್ರಾಗತ್ body vibration.
Security ಅವರೆಲ್ಲ ಬಿಡ್ತಾ ಇಲ್ಲ, ಕಣ್ ತಪ್ಪಿಸ್ ಬಂದಿದೀವಿ. ಅವ್ರ ಕಡೆ ಫೈನಲ್ ಆಗಿ ದಾರಿ ಸಿಕ್ತು, ಹೋಗ್ತಾ ಇದೀವಿ. ಓಕೆ, ಈಗ ಹೋಗ್ತಿರುವಂತ ಜಾಗ ನಾನು ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಬಟ್ ಇಲ್ಲಿ ಸೆಕ್ಯೂರಿಟಿ ಅವರೆಲ್ಲ ಬಿಡ್ತಾ ಇಲ್ಲ, ಕಣ್ ತಪ್ಪಿಸ್ ಬಂದಿದೀವಿ. ನಾವು ಬಿಡ್ತೀವ? ನಾನು ಏನ್ ಹೇಳಿರೋದು ಸ್ಟಾರ್ಟಿಂಗ್ ಹೇಳಿದ್ದೀನಿ, ದುರ್ಗದಲ್ಲಿ ನೀವು ರೆಗ್ಯುಲರ್ ಆಗಿ ನೋಡಿರೋ ಪ್ಲೇಸ್ ಬಿಟ್ಬಿಟ್ಟು ಬೇರೆಯವನು ಜೊತೆ ತೋರಿಸ್ತೀನಿ ಅಂತಂದೇಳಿ. ಅದರಲ್ಲಿ ಇದು ಒಂದು. ಬನ್ನಿ ಹೋಗೋಣ. ದಾರಿ ಎಲ್ಲ ಮುಚ್ಚೋಗಿದೆ, ಆದ್ರೂ ನೋಡ್ತೀವಿ ದಾರಿ ಎಲ್ಲಿಂದ ಹೋಗ್ಬೇಕು ಅಂತಂದೇಳಿ. ಫೈನಲ್ ಆಗಿ ದಾರಿ ಸಿಕ್ತು, ಹೋಗ್ತಾ ಇದೀವಿ. ಯಾವ ಪ್ರಾಣಿಗಳಿದಾವೆ ಏನೋ ಗೊತ್ತಿಲ್ಲ. ಒಳಗಡೆ ಒಳಗಡೆ ಫುಲ್ ಭಯ ಆಗ್ತದೆ, ಆದ್ರೂ ನಿಮ್ಗೋಸ್ಕರ ತೋರಿಸ್ಬೇಕು ಅಂತೇಳಿ ಹೋಗೋಣ. ವಾವ್ ಮೈ ಗಾಡ್, ಏನದು ಸೌಂಡು ಅಂತ. ತಿನ್ನಂತ ಪ್ರಾಣಿಗಳು ಏನಿರಲ್ಲ ತಾನೆ? ನಾವು ತಿನ್ನುವಂಥವಲ್ಲ, ನಮ್ಮನ್ನು ತಿನ್ನುವಂಥವು. ಬಟ್ ಆದ್ರೂ ಇಲ್ಲೊಂದು ಗುಹೆ ಇದ್ದಂಗೆ ಐತೆ. ಆಲ್ಮೋಸ್ಟ್ ಇಲ್ಲಿ ಜನಗಳು ಬರೋದು ಕಮ್ಮಿ, ಅದಕ್ಕೆ ಇಲ್ಲಿ ದಾರಿನೂ ಮಾಡಿಲ್ಲ. ಹಂಗೆ ಹಂಗೆ ಹೋಗಿ ಲಾಸ್ಟ್ ಟೈಮ್ ಧವಳಪ್ಪನ ಗುಡ್ಡಕ್ಕೆ ಹೋಗಿದ್ವಲ್ಲ, ಆ ಥರ ಇದೆ ಜಾಗ ಇದು. ಬಟ್ ಅದು ಭಯಾನಕ. ಅದನ್ನೇ ಭಯ ಅಂತಂದ್ರೆ ಅದಕ್ಕಿನ್ನ ಭಯಾನಕವಾಗಿದೆ ಈ ಜಾಗ ಇದು. ಓಕೆ, ಫೈನಲಿ ಒಂದು ಬಾಗಿಲು ಕಾಣಿಸ್ತು. ಈ ಥರ ಬಾಗಿಲು ಕಾಣಿಸಿದ್ರೆ ನಮ್ಮ ದುರ್ಗ ಕೋಟೆದಲ್ಲಿ ಒಂದು ದ್ವಾರ ಅಂತ ಆಗುತ್ತೆ. ಏನೇನೋ ಸೌಂಡ್ ಆಗ್ತೈತಲ್ಲ, ಹುಷಾರಾಗಿ ಬಾ. ಏನೋ ಯಾವ ಪ್ರಾಣಿ ಹೋಗಿತ್ತು ಅದ್ರೊಳಗೆ. ಓಕೆ, ಈಗ ನಾವು ಬಂದಿರೋಂಥ ಜಾಗ, ಈ ಜಾಗದಲ್ಲಿ ಆನೆಗಳನ್ನ ಕಟ್ಟಾಕ್ತಿದ್ರಂತೆ. ಆ ಜಾಗನ ನೋಡಕ್ ಹೋಗ್ತಾ ಇದೀವಿ. ಯಾರು ಬಂದಿಲ್ಲ ಇಲ್ಲಿಗೆ. ಈಗ ಆನೆಗಳ ಕಂಬಗಳು ಅಲ್ಲಿಗೆ ಹೋಗೋದು ಹೆಂಗೆ ಈಗ?
ಅಲ್ಲಿಗೆ ಹೋಗೋದು.
ಹೋಗಿದೆ, ಹುಷಾರ್ ಬರೋ. ಐತೆ ಬಾ, ಹರ್ಸ್ಬೇಕು ನನ್ನ ಹತ್ರಕ್ಕೆ ಹೋಗಿ ಅದನ್ನ ನೋಡು. ಹುಷಾರು. ಬಣ್ಣಧೈರ್ಯ ನಮಗೆ ಜಾಸ್ತಿನೇ ಐತೆ.
ಎಗ್ರ.
ನೀನ್ ಎಗರ್ತೀಯ?
ಎಗರ್ತೀನಿ.
ಅಣ್ಣ, ಭಾಳ ಆಗುತ್ತೆ.
ಐ.
ಭಾಳ ಲಾಂಗ್ ಅಂತ.
ಹಂಗೆ ಇಳಿಯಕ್ ಬರಲ್ಲ.
ಹೆಂಗೆ?
ಓಕೆ, ಅಲ್ಲೂ ಡೆಡ್ ಎಂಡ್, ಅಲ್ಲೂ ಆಗ್ತಾ ಇಲ್ಲ. ವಾಪಸ್ ರಿಟರ್ನ್ ಹೋಗಿ ಇನ್ನೊಂದು ಜಾಗ ನೋಡ್ಕೊಂಡಿದ್ವಿ, ಹೋಗೋಣ. ಏನೇನೋ ಸೌಂಡ್ ಮಾಡುತ್ತಪ್ಪ, ಸೌಂಡ್ ಬಂದ್ರೇನೆ ಭಯ. ಇದು ಇಂಥ ಜಾಗಕ್ಕೆ ಬರೋಕೆ ಮೀಟರ್ ಹೋಗ್ಬೇಕಣ.
ಅಲ್ಲ, ಅಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತೀರಂತ. ಸೈಕ್ ಆಗಿತ್ತು. ಇಲ್ಲ ಹತ್ಬೇಕು. ಆಯ್ತಾ?
ಐತಪ್ಪ. ಬಂಡೆ ಮೇಲೆ ಬಂಡೆ ಮೇಲೆ ಕಾಲಿಟ್ಕೊಂಬರೋ.
ಬಂಡೆ. ವಿಡಿಯೋ ಹೆಂಗ್ ಬರ್ತೈತಿ ಗೊತ್ತಿಲ್ಲ.
ವಿಡಿಯೋ ಹೆಂಗಾದ್ರೂ ಬರ್ಲಿ, ನೀನು ಹುಷಾರು.
ಹಂಗಲ್ಲ ಗುರು, ಹಿಂಗ್ ಹೋಗ್ಬೇಕಿತ್ತು ನಾವು.
ಹಂಗೆ ಹೆಂಗೋ ಕಷ್ಟ ಪಟ್ಕೊಂಡು ಬಂದ್ವಿ. ಈಗೇನು ಈ ಕಂಬಗಳು ಕಾಣಿಸ್ತಿದವಲ್ಲ ನಿಮಗೆ, ಈ ಕಂಬಗಳಲ್ಲಿ ನಮ್ಮ ರಾಜರ ಕಾಲದಲ್ಲಿ ಆನೆಗಳನ್ನ ಕಟ್ಟಾಕ್ತಿದ್ರು ಅಂತ, ಇಲ್ಲಿ ಕಟ್ಟಾಕ್ತಿದ್ರು ಅಂತೆ ಆನೆಗಳನ್ನ. ನೋಡಿ, ಈ ಕಂಬ ಹೆಂಗಿದೆ ನೋಡಿ. ಓಕೆ, ಈ ರೌಂಡ್ ರೌಂಡ್ ಆಗಿ ಹೆಂಗ್ ಕಾಣಿಸ್ತಿದೆ ನೋಡಿ, ಇದೆಲ್ಲ ಆಗಿನ ಕಾಲದಲ್ಲಿ ರಾಜರು ಅದ್ರಲ್ಲಿ ಈ ಕಾಳು ದಿನಸಿಗಳು ಏನ್ ಬರ್ತಿದ್ವು ಅವನ್ನೆಲ್ಲ ಸ್ಟೋರ್ ಮಾಡ್ತಾ ಇದ್ರಂತೆ ಅದ್ರಲ್ಲಿ. ಆಮೇಲೆ ಮತ್ತೆ ಈ ಮನೆಗಳು ಕಾಣಿಸ್ತಿದೆ ನೋಡಿ ನಿಮಗೆ, ಎಲ್ಲ ಬಿದ್ದೋಗಿದೆ ಈ ಮನೆಗಳು ಇದಾವೆಲ್ಲ. ಇವೆಲ್ಲ ಅವಾಗಿನ ಕಾಲದಲ್ಲಿ ರಾಜರು ವಾಸ ಮಾಡ್ತಿರುವಂತಹ ಮನೆಗಳು ಅವೆಲ್ಲ. ಇದನ್ನ ಅರಮನೆ ಸಂಕೀರ್ಣ ಅಂತ ಕರೀತಾರೆ ಇದನ್ನ. ಓಕೆ, ಈಗ ನಾವು ಬಂದಿರೋದು ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಇರುವಂತಹ ಗರಡಿ ಮನೆ. ಇದು ಕೋಟೆ ಒಳಗಡೆ ಇರುವಂತಹ ಗರಡಿ ಮನೆ. ಒಂದ್ಸರಿ ನೋಡ್ಕೊಬಿಡಿ, ಇದ್ರ ಬಗ್ಗೆ ಹೇಳ್ತೀನಿ. ಓಕೆ, ಈ ಗರಡಿ ಮನೆ ಬಂದ್ಬಿಟ್ಟು ಆಕ್ಚುಲಿ ಇದನ್ನ ಗರಡಿ ಮನೆ ಅಂತ ಇದ್ರು. ಮೊದಲು ರಾಜರ ಕಾಲದಲ್ಲಿ ಇಲ್ಲಿ ಮದ್ದು ಗುಂಡುಗಳು ಅಂದ್ರೆ ವೆಪನ್ಸ್ನ ಇಲ್ಲಿ ಶೇಖರಣೆ ಮಾಡ್ತಾ ಇದ್ರು ಅಂತಂದೇಳಿ ಇಲ್ಲಿ ಒಂದು ಬೋರ್ಡ್ ಅಲ್ಲಿ ಬರ್ತಿದ್ದಾರೆ. ಓಕೆ, ಗರಡಿ ಮನೆ ಅಂದ್ರೆ ವೆಪನ್ಸ್ ಏನಕ್ಕೆ ಇಲ್ಲಿ ಶೇಖರಣೆ ಮಾಡ್ತಿದ್ರು ಅಂತ ಗೊತ್ತಿಲ್ಲ, ಮುಂದೆ ಹೋಗೋಣ. ನಾವು ಬಂದಿರೋಂಥ ಜಾಗ ಬೊಂಬೆ ಮಂಟಪ ನೋಡ್ಬೋದು, ಬೊಂಬೆ ಮಂಟಪ ಅಂತೇಳಿ. ಈ ಜಾಗದ ವಿಶೇಷತೆ ಏನು, ಇಲ್ಲಿ ಏನ್ ಮಾಡ್ತಾ ಇದ್ರು ಈ ಜಾಗದಲ್ಲಿ ಅಂತಂದೇಳಿ ಹೇಳ್ತೀನಿ. ಅಯ್ಯಪ್ಪ, ಇರ್ರಿ, ಸುಸ್ತಾಗೋಯ್ತು, ಮಾತಾಡಕ್ಕಾಗ್ತಿಲ್ಲ ನಮ್ ಕೋಟೆ ಹತ್ಬಿಟ್ಟು. ಈ ಬೊಂಬೆಗಳನ್ನೆಲ್ಲ ಯಾಕೆ ಇಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ, ನಮ್ ರಾಜರು ಯುದ್ಧ ಮಾಡ್ಬೇಕಾದ್ರೆ ಪ್ರಾಣಿಗಳು ಸಾಯ್ತಾ ಇದ್ವಲ್ಲ, ಕುದುರೆ ಆನೆ ಆಗ್ಲಿ ಯಾವುದೇ ಪ್ರಾಣಿಗಳು ಸತ್ತಾಗ ಅವನ್ನ ತಗೊಬಂದು ಇಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ರು. ಅವ್ರ ನೆನಪಿಗೋಸ್ಕರ ಈ ಬೊಂಬೆಗಳನ್ನ ಮಾಡಿದ್ದಾರೆ. ಎಲ್ಲ ದಾಳಿ ಆದಾಗೆಲ್ಲ ಒಡೆದೋಗ್ಬಿಟ್ಟಿದಾವೆ. ಈ ಜಾಗದಲ್ಲಿ ಅವನ್ನ ತಗೊಬಂದು ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ರಂತೆ.
ಅಬ್ಬಾ. ಏನು ಒಂಟಿಕಾಲು ಬಸವಣ್ಣ ದೇವಸ್ಥಾನ. ಫುಲ್ ಸುಸ್ತಾಗೋಯ್ತು ಇಲ್ಲಿಗೆ ಬಂದ್ಬಿಟ್ಟು. ಒಂದೇ ಕಲ್ಲಲ್ಲಿ ನಿರ್ಮಿಸಿರುವಂತಹ ಬಸವಣ್ಣನ ಸ್ಟ್ಯಾಚು ಇದು. ಅದಕ್ಕೋಸ್ಕರ ಇದು ಒಂಟಿ ಕಾಲು ಬಸವಣ್ಣ ಅಂತ ಕರೀತಾರೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಏಳು ಸುತ್ತಿನ ಕೋಟೆ. ಇನ್ನು ಮೂರ್ನಾಲ್ಕು ಪ್ಲೇಸ್ ತೋರಿಸ್ಬೇಕಿತ್ತು, ಬಟ್ ಸೆಕ್ಯೂರಿಟಿ ಬಿಡಲಿಲ್ಲ. ನೋಡೋಣ, ಚಾನ್ಸ್ ಸಿಕ್ಕರೆ ಅದ್ರದ್ದು ಒಂದು ಮುಂದೆ ವಿಡಿಯೋ ಮಾಡ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ajjudurgadahudga. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.